ದೇಶಕ್ಕೆ ಪ್ರಧಾನಿ, ಬಳ್ಳಾರಿಗೆ ಶ್ರೀರಾಮುಲು ಅಂತೇಳಿ ಈಗ ರಾಮುಲು ಪರ ಬ್ಯಾಟ್ ಮಾಡಿದ್ದಾರೆ ರೆಡ್ಡಿಯ ಪತ್ನಿ aruna lakshmi. ಅಂದರೆ ಈಗಾಗಲೇ ಪ್ರಚಾರ ಅಂತೂ ಜೋರಾಗಿ ನಡೀತಾ ಇದೆ ಬಳ್ಳಾರಿಯಲ್ಲಿ. ಸೊ ಈಗಾಗಲೇ ಜನಾರ್ದನ್ ರೆಡ್ಡಿ ಅವರು ಬಿಜೆಪಿಗೆ ವಾಪಸ್ ಸೇರ್ಪಡೆ ಆಗಿದ್ದಾರೆ. ಸೊ ಗೊತ್ತಿರುವಂಥ ವಿಚಾರ. ಈಗ ದೇಶಕ್ಕೆ ಪ್ರಧಾನಿ ಮೋದಿ, ಬಳ್ಳಾರಿಗೆ ಶ್ರೀರಾಮುಲು ಅಂತೇಳಿ, ರಾಮುಲು ಅವರನ್ನ ಗೆಲ್ಲಿಸಿ ಮೋದಿ ಕೈ ಬಲಪಡಿಸಿ ಅಂಥೇಳಿ ರಾಮುಲು ಪರ ರೆಡ್ಡಿ ಅವರ ಪತ್ನಿ aruna lakshmi ಬ್ಯಾಟಿಂಗ್ ಮಾಡಿದ್ರು. ಸೊ ನಾವು ಮಾತೃಪಕ್ಷ ಈಗ ಬಿಜೆಪಿಗೆ ಮರಳಿದ್ದು ಖುಷಿಯಾಗಿದೆ ಅಂತ ಹೇಳಿದ್ರು. ಇದೇ ಸಂದರ್ಭದಲ್ಲಿ ಜನಾರ್ದನ ರೆಡ್ಡಿ ಬಳ್ಳಾರಿಯ ಉಸ್ತುವಾರಿ ಸಚಿವರ ಇರುವಂಥ ಸಂದರ್ಭದಲ್ಲಿ ಅಂದಿನ ಸಿ ಎಂ ಯಡಿಯೂರಪ್ಪನವರು ಸಾವಿರ ಕೋಟಿ ಅನುದಾನವನ್ನು ತಂದಿದ್ರು. ಜನಾರ್ದನ ರೆಡ್ಡಿ ಸಚಿವರಾದಾಗ ಮಾಡಿರುವಂಥ ಅಭಿವೃದ್ಧಿಯನ್ನ ಪಟ್ಟಿ ಇದೆಯಲ್ಲ, ಅದನ್ನು ಸುದೀರ್ಘವಾಗಿ ಓದಿ ಹೇಳಿದ್ರು. ಸೊ ದೇಶಕ್ಕೆ ಪ್ರಧಾನಿ ಮೋದಿ ಬೇಕು, ಬಳ್ಳಾರಿಗೆ ಶ್ರೀರಾಮುಲು ಬೇಕು ಅನ್ನುವಂಥ ರೀತಿಯಲ್ಲಿ ಮಾತನಾಡಿದ್ದಾರೆ.
ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು ನಾಲ್ಕು ಬಾರಿ ಗೆದ್ದಿದ್ದಾರೆ. ಅದರಲ್ಲಿ ಬಿಜೆಪಿ ಸಂಸದರಲ್ಲಿ ಶ್ರೀರಾಮುಲು ಅಣ್ಣ ಅವರು ಎಂಬತ್ತು ಸಾವಿರ ಮತಗಳ ಅಂತರದಿಂದ ಗೆದ್ದಿದ್ದು ಒಂದು ಇತಿಹಾಸ ಬಂಧುಗಳೇ. ಈ ಬಾರಿ ಶ್ರೀ ಶ್ರೀರಾಮುಲು ಅಣ್ಣನವರನ್ನು ಮೋದಿಜಿ ಅವರ ಕೈ ಬಲಪಡಿಸಲು ಬಳ್ಳಾರಿಯ ಮೋದಿಜಿ ಅವರ ಸೇನಾನಿಯಾಗಿ ಲಕ್ಷಾಂತರ ಮತಗಳ ಅಂತರದಿಂದ ಗೆಲ್ಲಿಸಿ ಕಳಿಸೋಣ. ರಾಷ್ಟ್ರಕ್ಕೆ ಮೋದಿಜಿ ಅವರು, ಬಳ್ಳಾರಿಗೆ ಶ್ರೀರಾಮುಲು ಅವರು. ಮೊನ್ನೆ ನಡೆದ ಚುನಾವಣೆಯಲ್ಲಿ ಬೇರೆ ಬೇರೆ ಕಾರಣದಿಂದ ಬದಲಾದ ರಾಜಕೀಯ ಬೆಳವಣಿಗೆಗಳಿಂದ ನಡೆದಿರುವ ಹಿಂದಿನ ಘಟನೆಗಳನ್ನು ನೆನಪಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಈ ಮಧ್ಯದಲ್ಲಿ ರಾಜಕೀಯ ಶತ್ರುಗಳು ಇದರ ಲಾಭ ಪಡೆಯಲು ಪ್ರಯತ್ನಿಸಿದರು. ಆದರೆ ಇಂದು ಶ್ರೀರಾಮುಲು ಅಣ್ಣನವರನ್ನು ಶ್ರೀರಾಮುಲು ಅಣ್ಣ ಮತ್ತು ಜನಾರ್ದನ್ ರೆಡ್ಡಿ ಮತ್ತು ಅವರ ಸಹೋದರರು ನಾವೆಲ್ಲರೂ ಸೇರಿ ಐಕ್ಯಮತ್ಯದಿಂದ ಇದ್ದೇವೆ. ಶ್ರೀರಾಮುಲು ಅಣ್ಣನವರನ್ನ ಪ್ರಚಂಡ ಬಹುಮತದಿಂದ ಗೆಲ್ಲಿಸೋದರ ಕ್ಷೇತ್ರದಲ್ಲಿ ಸತತರಾಗಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು ನಾಲ್ಕು ಬಾರಿ ಗೆದ್ದಿದ್ದಾರೆ. ಅದರಲ್ಲಿ ಬಿಜೆಪಿ ಸಂಸದರಲ್ಲಿ ಶ್ರೀರಾಮುಲು ಅಣ್ಣ ಅವರು ಎಂಬತ್ತು ಸಾವಿರ ಮತಗಳ ಅಂತರದಿಂದ ಗೆದ್ದಿದ್ದು ಒಂದು ಇತಿಹಾಸ ಬಂಧುಗಳೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.